ನೋಟಿಸ್ ಕೊಡಕ್ಕೆ ಹೆಂಗ್ ಬರ್ತದೆ? ರೌಡಿಗಳು ಕಳ್ಸಕ್ಕೆ ಯಾರು ನೀವು?
ರೌಡಿ ಏನು ಕರ್ಸಿಲ್ಲ ಸರ್.
ಸ್ಕ್ವಾಡ್ ಯಾರು?
ಬ್ಯಾಡ್ ಅಂದ್ರೆ
ಮಂಡ್ಯ ಈಗ ರಾಜ್ಯದಲ್ಲಿ ಆತ್ಮಹತ್ಯೆ ಜಾಸ್ತಿ ಆಯ್ತವ ಗೊತ್ತಾ ನಿಮ್ಗೆ?
ಅಥೆಂಟಿಕ್ ಹಾಕಿದ್ದ ವ್ಯಕ್ತಿ ಸತ್ತಿದ್ದಾರೆ. ಸತ್ತ ಮೇಲೆ ಯಾರ ಮೇಲೆ ಹೋಗ್ಬೇಕು ನೀವು? ನಾನು ನಡೀರೆ, ನಾನು ನಮ್ಮ ತಂದೆ ಸತ್ತೋಗ್ಬಿಟ್ರೆ ಮಕ್ಳ ಮೇಲೆ ಬರ್ತೀನಿ ಅಲ್ವಾ? ಅವ್ರು ಸತ್ತೋಗ್ಬಿಟ್ಮೇಲೆ ಏನ್ ಮಾಡಬೇಕು? ತಾಯಿ ಬದುಕಿದ್ದಾಳೆ, ಲೋನ್ ತಗೊಂಡಿರೋರು. ಬದುಕಿದ್ಮೇಲೆ ಆ ಜಮೀನಿದೆ, ಅದ್ರ ಮೇಲೆ ಹೋಗ್ಬೇಕು ನೀವು.
ಏನೇ ನಮ್ಮ
ಇವ್ರು ಹೋಗಿ ನೀವು ಪಂಚಾಯತ್ ಮಾಡೋಕೆ ನಿಮ್ಮನ್ನ ರೈಡ್ ಮಾಡ್ತೀವಿ, ಮನೆ ಸೀಜ್ ಮಾಡ್ತೀವಿ ಅಂದ್ರೆ ನೀವು ಯಾರು? ಯಾರೇ ನಿಮ್ಗೆ ಅಧಿಕಾರ ಕೊಟ್ಟವರು? ಕರ್ಸ್ರಿ ಅವರ ರೀಜನಲ್ ಆಫೀಸಿಂದ ಸ್ಕ್ವಾಡ್ ಬಂದಿತ್ತಲ್ಲ, ಅದು ಕರ್ಸಿ ಉತ್ತರ ಕೊಡ್ಲಿ ನನಗೆ.
ಲಿಂಕ್ ಆಗ್ತದೆ ಸರ್ ಅದಕ್ಕೆ.
ಆಮೇಲೆ ಇನ್ನೊಂದು
ಏನ್ ಬೇಕಾದ್ರೂ ಮಾಡ್ಬೋದು ಅಂತ ತಿಳ್ಕೊಂಡಿದ್ದೀರ ನೀವು? ಹಾ,
ಹಣ ಪ್ರಬಲ, ಅದು ಉತ್ತರ ಕೊಟ್ಬಿಡ್ಲಿ ಅವರು. ಈಗ ಅಷ್ಟೇ.
ಆಮೇಲೆ ಇನ್ನೊಂದು
ಲೋನ್ ಸೃಷ್ಟಿಯಾಗಿದೆಯಾ? ಕಟ್ಕೊಳ್ತಾ ಇಲ್ವಾ?
ಕಟ್ತಾ ಇಲ್ಲ ಸರ್.
ಕಟ್ತಾ ಹೋಗಿ ಕಟ್ತಾ ಒಂದೊಂದು ಹಣ ಜನ ಕಟ್ತಾ ಇಲ್ವಾ? ಬೆಳೆ ಸೂಟ್ ಫೈಲ್ ಮಾಡ್ಬೇಕು, ವಸೂಲಿಗೆ ಹಾಕಬೇಕು.
ಇರಿ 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 ನೋಡಿ, ಈ ದೇಶದಲ್ಲಿ ಅನ್ನ ಬೆಳೆಯೋ ರೈತರಿಗೆ ಅವಮಾನ ಮಾಡಿದ್ರೆ ಇಡೀ ಕರ್ನಾಟಕದ ರೈತರಿಗೆ ಅವಮಾನ ಆದಂಗೆ.
ಹೌಸಿಂಗ್ ಲೋನ.
ಇವತ್ತು ನಾವು ಮೆಸೇಜ್ ಕೊಟ್ಟಿದ್ದೀವಿ, go bank Vijaya bank, go bank Bank of Baroda ಅಂತ. ಯಾಕೆ ಅಂದ್ರೆ ರೈತರಿಗೆ ಅವಮಾನ ಆಗದೆ ಅಂತ ಇಡೀ ರಾಜ್ಯಕ್ಕೆ ಈಗ ಮೆಸೇಜ್ ಕೊಟ್ಟಿದ್ದೀವಿ. ನಾಳೆಯಿಂದ ನಿಮ್ ಬ್ಯಾಂಕ್ ಕ್ಲೋಸ್ ಮಾಡ್ತೀವಿ, ಇಲ್ಲ ಅಂದ್ರೆ ತಪ್ಪಾಗಿದೆ ನಾನು ಹೋಗಿದ್ದಿರೋದು, ನಾವು ಕಳಿಸ್ಬಾರ್ದಾಗಿತ್ತು ರೌಡಿಗಳನ್ನ ಅಂತ ಅಪಾಲಜಿ ಕೊಟ್ರೆ ಓಕೆ. ಆಮೇಲೆ ಪೊಲೀಸರುಗಳ ಇಷ್ಟೇ, ಆ ಅಮ್ಮ ಕಂಪ್ಲೇಂಟ್ ಕೊಡ್ತಾಳೆ, ನೀವು ಇವ್ರ ಮೇಲೆ FIR ಹಾಕಿ, 420 ಕೇಸ್ ಹಾಕಿ. ಆ ಅಮ್ಮಂಗೆ ಪ್ರಾಣ ಬೆದರಿಕೆ ಆಗದೆ ಆ ಅಮ್ಮ ವ್ಯತ್ಯಾಸ ಆದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ದಂಗೆ ಹೇಳ್ತಾರೆ. ಈಗಾಗಲೇ ಮೈಕ್ರೋ ಫೈನಾನ್ಸ್ ಅಲ್ಲಿ ಈಗೆಲ್ಲ ರೈತರು ಆತ್ಮಹತ್ಯೆ ಮಾಡ್ಕೊತಾವ್ರೆ. ಈ ಮೈಕ್ರೋ ಫೈನಾನ್ಸ್ಗೂ ಈ ಬ್ಯಾಂಕ್ ಆಫ್ ಬರೋಡಾಗೂ ಏನು ವ್ಯತ್ಯಾಸ ಇಲ್ಲ, ಎರಡು ಒಂದೇನೆಯ. ಆ ಮೈಕ್ರೋ ಫೈನಾನ್ಸ್ನವರು ಏನ್ ಕಿರುಕುಳ ಕೊಟ್ಟಿದ್ರು ಆ ಕಿರುಕುಳವನ್ನ ಏನ್ ಕಿತ್ತೂರು ವಿಜಯ ಬ್ಯಾಂಕು ಮ್ಯಾನೇಜರ್ ಆದಂತ ಏನ್ ನಿಮ್ಮ ಹೆಸರು ಶ್ರೀಕಾಂತ್ ಕೊಟ್ಟಿದ್ದಾರೆ. ಅವ್ರ ಮೇಲೆ ನೀವು FIR ಹಾಕಿ ಕಂಪ್ಲೇಂಟ್ ಕೊಡ್ತೀವಿ. ಮತ್ತೆ ನೀವು ಈಗ ಆ ರೌಡಿಗಳನ್ನ ಕಳ್ಸಿದ್ರಲ್ಲ, ಅವ್ರು ಯಾರು, ಅವ್ರ ಹೆಸರುಗಳು ಕೊಡಿ ನಮ್ಗೆ, ಅವ್ರು ಯಾರು ಅಲ್ಲಿ ಹೋಗಕ್ಕೆ ರೌಡಿಗಳನ್ನ ಕಳಿಸಿ ಅಂತೇಳಿ DC ಆದೇಶ ಮಾಡಿದ್ದಾರೆ. ಏನಂತ, ಯಾರಿಗೂ ತೊಂದರೆ ಕೊಡ್ಬಿಡಿ ಈ ದೇಶಕ್ಕೆ ಅನ್ನ ಕೊಡೋ ರೈತರಿಗೆ ಅಂತ. ನೀವು ಅವ್ರನ್ನ ಉಲ್ಲಂಘನೆ ಮಾಡಿ ಇವತ್ತು ಆ ಹಳ್ಳಿಗೆ ಅವ್ರ ಮನೆಗೆ ರೌಡಿಗಳನ್ನ ಕಳಿಸಿ ಅವಾಚ್ಯ ಶಬ್ದಗಳೆಲ್ಲ ಬಯಸುವಂತ, ರೈತರನ್ನ ಅವಮಾನ ಮಾಡುವಂತ ಈ ಕ್ಷುಲ್ಲಕ ಕಾರಣಕ್ಕೆ ನೀವೇ ಹೊಣೆಗಾರರು. ನೀವು ಯಾವ ಆಧಾರದ ಮೇಲೆ ಅಲ್ಲಿ ಕಳಿಸಿದ್ರಿ ಸ್ಪಷ್ಟೀಕರಣ ಕೊಡ್ಬೇಕು. ಸ್ಪಷ್ಟೀಕರಣ ಕೊಟ್ಟು ಇನ್ನು ಮುಂದೆ ನಾವು ಇದು ಮಾಡಲ್ಲ ಅನ್ನೋದಕ್ಕೆ ಸ್ಪಷ್ಟೀಕರಣ ಕೊಡೋ ತನಕ ಕಡಲೆಪುರಿ ತಿನ್ಕೊಂಡು ನಾವು ಇಲ್ಲೇ ಮಣಗಿರ್ತೀವಿ. ಇದೊಂದೇ ಬ್ಯಾಂಕ್ ಅಲ್ಲ, ಎಂಟೈರ್ ಮಂಡ್ಯ ಜಿಲ್ಲೆನಲ್ಲಿ go bank, Bank of Baroda ಅಂತ ಅನೌನ್ಸ್ ಮಾಡ್ತೀವಿ ಇಡೀ ಸ್ಟೇಟ್ ಅಲ್ಲಿ.
ಏ ನೋಡಮ್ಮ, ನಿಮ್ಮ ಮನೆ ಹತ್ರ ಯಾರೋ ಬಂದ್ರೆ ನನ್ನ ನಂಬರ್ ತೊಗೊಂಡು ನಂಗೆ ಫೋನ್ ಮಾಡಿ. ಯಾರು ಬರಂಗಿಲ್ಲ. ಮೊನ್ನೆ ಇವ್ರು ಮುಖ್ಯಮಂತ್ರಿಗಳೇ ಹೇಳಿದಾರೆ, ಯಾರಿಗೂ ಹರಾಸ್ಮೆಂಟ್ ಮಾಡಂಗಿಲ್ಲ, ಯಾರಿಗೂ ನಾವು ಬಲವಂತ ಮಾಡಿ ಕರ್ಸ್ಕೊಳಂಗಿಲ್ಲ ಅಂತ. ನಿಮ್ಮ ಮನೆ ಹತ್ರ ಯಾರೇ ಬಂದ್ರು ನೀನು ನನಗೆ ಫೋನ್ ಮಾಡು. ಇದೇ ತಪ್ಪಾಯ್ತು ಅಂತ ಕೇಳ್ಬಿಟ್ಟು ಒಂದು ಅಪಾಲಜಿ ಲೆಟರ್ ಸ್ಟೇಷನ್ ಬಂದು ಬರ್ಕೊಟ್ಬಿಟ್ಟು ಅವ್ರು ಯಾರು ನಾಲ್ಕು ಜನ ಬಂದ್ರೆ ಅವ್ರ ಹೆಸರುಗಳು ಕಳಿಸಿ ನನ್ನ ಹತ್ರ ಕಳಿಸ್ಬೇಕು. ನಾನು ಮಾತಾಡ್ತೀನಿ ಅವ್ರಿಗೆ.
ಅವ್ರ ನಾಲ್ಕು ಜನಕ್ಕೆ ನಾನು ಏನ್ ಮಾಡ್ಬೇಕು ಮಾಡ್ತೀನಿ. ಇನ್ ಮುಂದಕ್ಕೆ ನೀವ್ಯಾರು ಹೊಣೆ ಇಲ್ಲ, ನಾನು ಹೊಣೆ ಎಮ್ಮಗೆ. ಅವ್ರ ಮನೆ ಹತ್ರ ಯಾರೇ ಹೋದ್ರು ನಾನೇ ಕಳಿಸ್ತೀನಿ. ಆ ನಾಲ್ಕು ಜನ ಕರೆಸ್ತೀನಿ. ಅವತ್ತಿನ ನೀವ್ಯಾರ ಮುಖಂಡ ನಾಲ್ಕು ಜನ ಬನ್ನಿ, ಎಲ್ಲರೂ ಬರೋದ್ ಬೇಡ, ನಾನು ಬಗೆಹರಿಸ್ತೀನಿ. ಏ ರಾಪ ಈ ಕಡೆ ಮಾಲ್ಕಿ ತಪ್ಪ ಹಿಂದೆ ಅಂದ್ಬಿಟ್ಟು ಕೇಳ್ಕೊ ಕನ್ನಡದಲ್ಲಿ. ಮನೆ ಹತ್ರ ಬಂದಿರೋದಕ್ಕೆ ಕ್ಷಮೆ ಕೇಳ್ತಾ ಇದ್ದಾನೆ. ಅವ್ನ್ ಗೊತ್ತಿರಲ್ಲ ಏನಂದ್ರೆ ಫಸ್ಟ್ ತರ ಮಾಡಕ್ ಹೋದ್ರು, ಯಾರ ಭಯ ಪಡಿಸ್ಬಿಟ್ಟು ಕಟ್ಸೋಣದೆಲ್ಲ. ಅವ್ನ್ ರಿಯಲ್ ಆಗಿ ಬಂದ್ರು ನಿಮ್ನೇನು ಮಾಡ್ಕೊಳಕ್ಕಾಗಲ್ಲ. ಕೋರ್ಟಿಂದ ಬರ್ಲಿ, ಅಲ್ಲಿವರೆಗೂ ನಿಮ್ಮ ಮನಸ್ಸು ಯಾರು ಬರಲ್ಲ. ಯಾರು ಬಂದು ನಾನು ಜವಾಬ್ದಾರಿ. ನಾಲ್ಕು ಜನ ಯಾರು ಬಂದಿದ್ರೆ ಅವ್ರು ಕರೆದು ನಾನು ರಿಪೇರಿ ಮಾಡ್ತೀನಿ. ಅವರು ಅವತ್ತಿನ ದಿನದಲ್ಲಿ ಅವ್ರಿಗೆ ಇದು ಏನೋ ಸ್ಯಾಲ್ರಿ ಎಲ್ಲ ಕೊಟ್ಟು ಅವರೆಲ್ಲ ರೆಕ್ರೂಟ್ಮೆಂಟ್ ಆಗಿರ್ಬೇಕು. ನಾನು ಮಾತಾಡ್ತೀನಿ, ಅದು ನೀವು ಹೊಡ್ಬೋದು.
ಸರಿ.
ಕೊಡ್ರ.